ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡುತ್ತಿದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಕೇರಳದಲ್ಲೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಕೋರ್ಟ್ ತೀರ್ಪಿನಿಂದ ನೊಂದ ತಂದೆಯಿಂದ ಈ ಘಟನೆ ಜರುಗಿದೆ. ಹೌದು, ಪತ್ನಿ ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಿಲೇರಿದಳು. ಕೋರ್ಟ್ ಸಹ ಮಕ್ಕಳನ್ನು ಪತ್ನಿಯ ಜೊತೆ ಕಳುಹಿಸಲು ಆರ್ಡರ್ ಮಾಡಿತ್ತು. ನೊಂದ 36 ವರ್ಷದ ಕಲಾಧರನ್ ಹಾಗೂ 6 ವರ್ಷದ ಮಗಳು ಹಿಮ ಮತ್ತು 2 ವರ್ಷದ ಮಗ ಕಣ್ಣನ್ಗೆ ವಿಷ ಉಣಿಸಿದ್ದಾನೆ. ಅವರು ಸತ್ತ ನಂತರ 65 ವರ್ಷದ ತಾಯಿ ಮತ್ತು ಕಲಾಧರನ್ ನೇಣು ಬಿಗಿದುಕೊಂಡು ಸಾವನ್ನಪ್ಪಿದ್ದಾರೆ. ತಂದೆ ಆಟೋ ಚಾಲಕರಾಗಿದ್ದು ರಾತ್ರಿ ವೇಳೆಯಲ್ಲಿ ಮನೆಗೆ ಬಂದಾಗ ಈ ವಿಷಯ ಗೊತ್ತಾಗಿದೆ. ಕೇರಳದ ರಾಮಂತಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ತೀರ್ಪಿನ ವಿರುದ್ಧ ಸಹ ಕಿಡಿಕಾರಲಾಗಿದೆ. ಪತ್ನಿಗಿಂತ ತಂದೆಯಾದವನು ಮಕ್ಕಳನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಾನೆ. ನ್ಯಾಯಾಧೀಶರು ತೀರ್ಪು ನೀಡುವಾಗ ಗಂಡಸರ ಪ್ರೀತಿ ಮತ್ತು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಒಟ್ಟಾರೆ ತೀರ್ಪಿನಿಂದ ಏನು ಅರಿಯದ ಕಂದ ಮಕ್ಕಳ ಸಮೇತ 4 ಜನ ಸಾವಿಗೀಡಾಗಿದ್ದಾರೆ, ಇಬ್ಬರು ಅನಾಥರಾಗಿದ್ದಾರೆ. ಇಂದಿನ ಯುವ ಪೀಳಿಗೆ, ಅದರಲ್ಲಿ ಮಕ್ಕಳಿರುವ ತಂದೆ ತಾಯಿ ಅರಿತು ನಡೆಯುವುದು ಉತ್ತಮ. ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡಿ ಕರುನಾಡು ಟೈಮ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.